ಇಂತಕ್ಕೆ ನೀವು ಹೇಗೆ ಚೆನ್ನಾಗಿ ಐತೆ strength ನೀವು ಎಷ್ಟನ ಗಟ್ಟಿ ಗಿಟ್ಟಿ ತರ ಜನ ಹಾಡು ಬಿಡ್ತಾ ಇದ್ದಾರೆ ಸೋ ಅವರು ನಮ್ಗಂತೂ ನಿಮ್ಮನ್ನ ಸೋ ನೀವು ಹೇಗ ಬ್ಯಾಲೆನ್ಸ್ ಮಾಡಿದ್ರಿ ನೀವು ನಿಮ್ಮಗೆ ಹೇ ಧೈರ್ಯ ತಕೊಂಡ್ರಿ ಅಂತ ಹೇಳಿದ್ರು ಹಾಗಾದ್ರೆ ನೀವು ಯಾಕೆ ಬೇರೆ ಆಪ್ಷನ್ ಏ ಇಲ್ಲ ನೀವು ಎಲ್ಲಾನು ತಕೊಳ್ಳಬೇಕು ಎಲ್ಲ ನನಗೆ ಡಾಕ್ಟರ್್ರು ಮಜೂಮ್ ಕಾಲ್ ಮಾಡಿದಾಗ್ಲೇ ನನಗೆ ಅವ್ರನ್ನ ನೋಡಿದ್ಮೇಲೆ ನನಗೆ ಸಮಾಧಾನ ಆಗಿತ್ತು ಆಮೇಲೆ ಅಲ್ಲಿ ಹೋಗ್ದ್ಮೇಲೆ ಅವ್ರು ಮತ್ತೆ ಮೀಟ್ ಮಾಡಿದ್ವಿ ಅವ್ರ ಮನೆಗೆ ಹೋಗಿದ್ದು ಅಲ್ಲಿ ಅವ್ರ ಮೇಲಿದ್ದು ನಂಬಿಕೆ ತುಂಬ ನನಗೆ ತುಂಬ ನಂಬಿಕೆ ಇತ್ತು ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ ಮನೋ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಭಾಳ ಫೇಮಸ್ ಅವರು ನಮ್ಮ ಕನ್ನಡದವರು ಆ್ಯಕ್ಚುಲಿ ಕನ್ನಡ ಮಾತ್ರ ಬೇಲೂರು ಬೇಲೂರವರು ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ ನೀವುಗಳಾಗ್ಲಿ ಮತ್ತು ಪ್ರೆಸ್ನವರಾಗಲಿ ಎಲ್ಲ ಆಮೇಲೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರಿಗೂ ಆ ಪೂಜೆ ಮತ್ತು ಆಶ್ವಾಸನೆ ಆಮೇಲೆ ಪ್ರೇ ಮಾಡಿದ್ರು ಅವರು ನಾನೇನು ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು ಸೊ ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಧೈರ್ಯ ಇವ್ರ ಹತ್ರ ಇತ್ತು ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ಬಿಟ್ಟು ಎಲ್ಲ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವ್ರು ಕೇಳಿದ್ದು ಡಾಕ್ಟ್ರ್ ಹತ್ರ ಇಲ್ಲಿ ಡಾಕ್ಟರ್ನ ನಾನು ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು ನೀವು ಅದಕ್ಕೆ ಪ್ರಕಾರ ಹೇಳಿ ಅದನ್ನು ಎಲ್ಲೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಏನೂ ಹೇಳಲಿಲ್ಲ ಆಮೇಲೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಷ್ಟೇ ಸೆಕೆಂಡ್ ಡೇಗೆ ಇಲ್ವ ಡಾಕ್ಟರ್ ಹೇಳಿದ್ರು ಅವತ್ತೇ ನಡೆಸ್ತೀನಿ ಅಂತ ಎರಡನೇ ದಿವಸನೇ ನಡೆಸ್ಬಿಟ್ಟು ನಡೆಸಿದ್ರು ಅವರಿಗೆ ಎವ್ರಿ ಡೇ ಇದು ಟೇಮ್ ಬೆಟರ್ ಆ್ಯಂಡ್ ಬೆಟರ್ ಆಮೇಲೆ ಡಾಕ್ಟ್ರು ನಮಗೆ ಆಗಿದೆ ಇದ್ರ ಬಗ್ಗೆ ಯಾಕಂದರೆ ಹೀಗೆ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತಂದರೆ ಯಾಕಂದರೆ ಇನ್ನೂ ಮುಚ್ಚಿರಲಿಲ್ಲ ಆಮೇಲೆ ಅದನ್ನ ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆ ನೀವೇ ನೋಡ್ತಾ ಇದ್ದೀರಾ ಸೊ ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೇಕು ನೀವು ಅಂತ ಹೇಳಿದ್ರೆ ಏನೋ ನಾನು ದಿನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ ಶೂಟ್ ಮಾಡ್ಕೊಂಡಿದ್ದೀನಿ ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡ್ಬೇಕಂತ ಇವಾಗ ಇನ್ಮೇಲೆ ಹೌದು ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ ಅವಾಗ ಈಗ ಅದು ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ್ದೆಲ್ಲ ಡಾಕ್ಟರ್ಸ್ದು ವೀಡಿಯೋಗಳಿವೆ ಆಮೇಲೆ ಅವರು ಫಸ್ಟ್ ಫಸ್ಟೆಯಿಂದ ಹೆಂಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೆ ಗೊತ್ತಿಲ್ಲ